ಎಲ್ಲರಿಗೂ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. 10ನೇ ತರಗತಿ ಪರೀಕ್ಷೆ 1ರ ಫಲಿತಾಂಶವನ್ನು ಈಗಾಗಲೇ ನೋಡಿದ್ದೀರಾ. ನಿಮ್ಮ ಉತ್ತರ ಪತ್ರಿಕೆಗಳನ್ನು ಸ್ಕ್ಯಾನ್ ಕಾಪಿಯನ್ನು ತರಿಸ್ಕೊಳ್ಳೋದಕ್ಕೆ ಅಥವಾ ಮತ್ತು ಮರುಮೌಲ್ಯಮಾಪನಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ಲಿದ್ದೇನೆ. ಮೊದಲಿಗೆ ನಾವು KSEB ವೆಬ್ಸೈಟ್ಗೆ ಬಂದಾಗ ಇಲ್ಲಿ ಒಂದು ಸ್ಕ್ರಾಲ್ ಬರ್ತಾ ಇರುತ್ತೆ. ಆ ಸ್ಕ್ರಾಲ್ನ ಕ್ಲಿಕ್ ಮಾಡಿ ನೀವು ಆ ಒಂದು ಆನ್ಲೈನ್ ಮೂಲಕ ಸ್ಕ್ಯಾನ್ ಕಾಪಿಗೆ ಅಪ್ಲೈ ಮಾಡಬಹುದು. ಅಥವಾ ಕೆಳಗಡೆ ಬಂದಾಗ ಆನ್ಲೈನ್ ಸೇವೆಗಳು ಅಂತಕ್ಕಂಥ ಒಂದು ಟ್ಯಾಬ್ ಕಾಣಿಸ್ತಾ ಇರುತ್ತೆ. ಇದನ್ನು ನೀವು ಮೊಬೈಲ್ನಲ್ಲಾದ್ರೂ ಸಲ್ಲಿಸಬಹುದು ಅಥವಾ ಲ್ಯಾಪ್ಟಾಪ್ ಮೂಲಕ ಸಲ್ಲಿಸಬಹುದು. ಮೊಬೈಲ್ನಲ್ಲೇ ನೀವೇ ಮನೆಯಲ್ಲೇ ಕುಳಿತು ಈ ಒಂದು ಆನ್ಲೈನ್ ಮೂಲಕ ನಿಮ್ಮ ಸ್ಕ್ಯಾನ್ ಕಾಪಿಗೆ ಅಥವಾ ಮರುಮೌಲ್ಯಮಾಪನಕ್ಕೆ ಅಪ್ಲೈ ಮಾಡಲು ಇಲ್ಲಿ ಆನ್ಲೈನ್ ಸೇವೆಗಳಿಗೆ ಬನ್ನಿ. ಆನ್ಲೈನ್ ಸೇವೆಗಳಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, SSLC ಪರೀಕ್ಷೆ 1ರ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿ ಮರು ಎಣಿಕೆ ಮರುಮೌಲ್ಯಮಾಪನ. ಇದನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನಮಗೆ ಈ ಸ್ಕ್ಯಾನ್ ಕಾಪಿ ಪಡೆಯೋದಕ್ಕೆ ಮತ್ತೆ ಮರು ಮೌಲ್ಯಮಾಪನಕ್ಕೆ ದಿನಾಂಕಗಳನ್ನು ನೀಡಲಾಗಿದೆ. ಸ್ಕ್ಯಾನ್ ಕಾಪಿಗೆ 9ರಿಂದ 16ರವರೆಗೂ ದಿನಾಂಕ ಇರುತ್ತೆ. ಮತ್ತೆ ಮರು ಮೌಲ್ಯಮಾಪನಕ್ಕೆ 13ರಿಂದ 22ರವರೆಗೂ ಒಂದು ಕಾಲಾವಕಾಶವನ್ನ ನೀಡಿರ್ತಾರೆ. ಅಂದ್ರೆ ಇಲ್ಲಿ 9ರಿಂದ 16 ಅಪ್ಲೈ ಮಾಡಲು 17ನೇ ತಾರೀಕು ಒಳಗಾಗಿ ನೀವು ಫೀಸನ್ನು ಪೇ ಮಾಡಬೇಕಾಗತ್ತೆ. ಅದಾದ ನಂತರ ಮರು ಮೌಲ್ಯಮಾಪನ ಮತ್ತು ರೀಕೌಂಟಿಂಗ್ಗೆ, ರಿವ್ಯಾಲ್ಯೂಯೇಷನ್ ಮತ್ತು ರೀಕೌಂಟಿಂಗ್ಗೆ 13ರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ 22ರವರೆಗೂ ಇರುತ್ತೆ. ಮತ್ತೆ ನಿಮ್ಗೆ 23ನೇ ತಾರೀಕು ಆ ಫೀಸನ್ನು ಪೇ ಮಾಡಲು ಕೊನೆಯ ದಿನ ಆಗಿರುತ್ತೆ. ಮತ್ತು ಇದನ್ನ ಅಪ್ಲೈ ಮಾಡೋದಕ್ಕೆ ಇಲ್ಲಿ ಕೆಳಗಡೆ ಬಂದಾಗ ಆನ್ಲೈನ್ ಅಪ್ಲಿಕೇಶನ್ ಅಂತಕ್ಕಂಥದ್ದು ಕಾಣಿಸ್ತಾ ಇರುತ್ತೆ. ಈ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಕ್ಲಿಕ್ ಮಾಡಿದಾಗ ಮೊದಲಿಗೆ ಇಲ್ಲಿ ನಮಗೆ ಸ್ಕ್ಯಾನ್ ಕಾಪಿಗೆ ಮಾತ್ರವೇ ಅವಕಾಶವನ್ನು ನೀಡಿದ್ದಾರೆ, ರಿವ್ಯಾಲ್ಯೂಯೇಷನ್ ರೀಕೌಂಟಿಂಗ್ಗೆ ನೀಡಿಲ್ಲ. ಇಲ್ಲಿ ನೀವು ಕಾಣ್ತಾ ಇರ್ಬೋದು application for photo copy. Photo copy ಅಂದಾಗ ಒಂದು ಜೆರಾಕ್ಸ್ ಕಾಪಿ ಅಥವಾ ಸ್ಕ್ಯಾನಡ್ ಕಾಪಿಗಾಗಿ ಈ ಒಂದು ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿಯನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ SSLC register number ಅನ್ನ ಎಂಟರ್ ಮಾಡೋದಕ್ಕೆ ಕಾಲಂ ಬರುತ್ತೆ. ನಂತರ ವ್ಯೂ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮೊದಲಿಗೆ SSLC registration number ಅನ್ನ ಎಂಟರ್ ಮಾಡಬೇಕು. SSLC register number ಅನ್ನ ಎಂಟರ್ ಮಾಡಿದ ನಂತರ ಇಲ್ಲಿ ವ್ಯೂ ಅಂತಕ್ಕಂಥದ್ದು ಕಾಣುತ್ತೆ. ಈ ವ್ಯೂ ಅನ್ನ ಕ್ಲಿಕ್ ಮಾಡಿ. ವ್ಯೂ ಅನ್ನ ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಎಲ್ಲ ಮಾಹಿತಿ ಇಲ್ಲಿ ಕಾಣ ಸಿಗುತ್ತೆ. ನಿಮ್ಮ ಹೆಸರು, ರಿಜಿಸ್ಟರ್ ನಂಬರ್, ತಂದೆ ಹೆಸರು ಎಲ್ಲವೂ ಸಹ ಇಲ್ಲಿ ಇರುತ್ತೆ. ನೀವು ತೆಗೆದಿರ್ತಕ್ಕಂಥ ಟೋಟಲ್ ಮಾರ್ಕ್ಸ್ ಎಲ್ಲವೂ ಸಹ ಇಲ್ಲಿ ಸ್ಕೂಲ್ ಕೋಡ್ ಕಾಣ್ತಾ ಇರುತ್ತೆ. ನಂತರ ಇಲ್ಲಿ ಸಬ್ಜೆಕ್ಟ್ ವೈಸ್ ನಿಮ್ಮ ಅಂಕಗಳೊಂದಿಗೆ ಸಬ್ಜೆಕ್ಟ್ಸ್ ಅನ್ನ ನೀಡಲಾಗಿರುತ್ತೆ. ಈ ಒಂದು ಸಬ್ಜೆಕ್ಟ್ಗಳ ಮುಂದ್ಗಡೆ ಬಂದಾಗ ಒಂದು ನೋ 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 ಅಂತಕ್ಕಂತಹ ಟ್ಯಾಬ್ ಕಾಣ್ತಾ ಇರುತ್ತೆ. ನೀವು ಪಾಸ್ ಆಗಿರ್ಲಿ, ಫೇಲ್ ಆಗಿರ್ಲಿ, ಎಲ್ಲವೂ ಇಲ್ಲಿ ಕಾಣ್ತಾ ಇರುತ್ತೆ. ಇಲ್ಲಿ ಫೋಟೋ ಕಾಪಿ ತರಿಸ್ಕೊಳ್ಳೋದಿಕ್ಕಾಗಿ ಆ ನೋ ಅನ್ನ ಕ್ಲಿಕ್ ಮಾಡಿ ಸ್ಕ್ಯಾನ್ ಕಾಪಿಗಾಗಿ. ಅಲ್ಲಿ ಆ ಯಾವ ಸಬ್ಜೆಕ್ಟ್ ನಿಮಗೆ ಸ್ಕ್ಯಾನ್ ಕಾಪಿ ಬೇಕು ಆ ಸಬ್ಜೆಕ್ಟ್ ನ ಮುಂದೆ ನೋ ಅನ್ನ ಕ್ಲಿಕ್ ಮಾಡಿ ಅದಕ್ಕೆ ಎಸ್ ಅಂತ ಆಪ್ಷನ್ ಅನ್ನ ಕೊಡಿ. ಆಗ ಆ ಸಬ್ಜೆಕ್ಟ್ ಸೆಲೆಕ್ಟ್ ಆಗುತ್ತೆ, ಆ ಸಬ್ಜೆಕ್ಟ್ ಅಮೌಂಟ್ ಅಲ್ಲಿ ಬರುತ್ತೆ. ಸೊ ಇಲ್ಲಿ ಒಂದು ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡಿದ್ದೇನೆ, ಅಮೌಂಟ್ ಬಂದಿದೆ 400 ರೂಪಾಯಿ ಅಮೌಂಟ್ ಅನ್ನ ಇಲ್ಲಿ ನಾವು ಪೇ ಮಾಡಬೇಕಾಗತ್ತೆ. ನಂತರ ಹೇಗೆ ಪೇ ಮಾಡಬೇಕು ಅಂದಾಗ ಮುಂದೆ ನಾವು ಇಲ್ಲಿ ಮುಂದುವರೆದು ಫೋನ್ ನಂಬರ್ ಅನ್ನ ಎಂಟರ್ ಮಾಡಬೇಕು. ಇಲ್ಲಿ ಮೊದಲಿಗೆ ನಮ್ಮ ಮೊಬೈಲ್ ನಂಬರ್ ಮತ್ತೆ ಇಮೇಲ್ ID ಕೊಡಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡ್ತೇನೆ. ನೋಡಿ, ಇಲ್ಲಿ ಫೋನ್ ನಂಬರ್ ಅನ್ನ ಎಂಟರ್ ಮಾಡಿದ್ದೇನೆ. ಫೋನ್ ನಂಬರ್ ಎಂಟರ್ ಆದ ನಂತರ ಇಮೇಲ್ ಐಡಿಯನ್ನ ಎಂಟರ್ ಮಾಡಬೇಕು. ನಂತರ ನಿಮ್ಮ ವಿಳಾಸವನ್ನ ಇಲ್ಲಿ ಎಂಟರ್ ಮಾಡಬೇಕಾಗಬೇಕು ಅಥವಾ ಇಲ್ಲಿ ಇಮೇಲ್ ಐಡಿಯನ್ನ ಎಂಟರ್ ಮಾಡಬೇಕಾಗತ್ತೆ. ಈ ಒಂದು ಸ್ಕ್ಯಾನ್ ಕಾಪಿ ಆಗಿರೋದ್ರಿಂದ ಇಮೇಲ್ ಐಡಿಯನ್ನ ಎಂಟರ್ ಮಾಡಿ ಸರಿಯಾಗಿ ಆ ಇಮೇಲ್ ಐಡಿ ಹಾಗೆ ನಿಮ್ಮ ಒಂದು ಸ್ಕ್ಯಾನ್ ಕಾಪಿಯನ್ನ ತರಿಸ್ಕೋಬಹುದಾಗಿರುತ್ತೆ. ಸೊ ಆ ಒಂದು ಇಮೇಲ್ ಐಡಿಗೆ ಸ್ಕ್ಯಾನ್ ಕಾಪಿ ಸೆಂಟ್ ಮಾಡೋದ್ರಿಂದ ಇಮೇಲ್ ಐಡಿಯನ್ನ ಸರಿಯಾಗಿ ನಮೂದಿಸಬೇಕು. ಅದಾದ ನಂತರ ಅಡ್ರೆಸ್ ಅನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ಅಡ್ರೆಸ್ ಅನ್ನ ತುಂಬ್ತಾ ಹೋಗ್ಬೇಕು. ಅಡ್ರೆಸ್ ಎಲ್ಲ ಕೊಟ್ಟ ನಂತರ ಜನರೇಟ್ OTP ಅನ್ನ ಕ್ಲಿಕ್ ಮಾಡಬೇಕು. ಜನರೇಟ್ OTP click ಮಾಡಿದ ನಂತರ ಇಲ್ಲಿ OTP ಬರುತ್ತೆ. ಈ OTP ಅನ್ನ ನಾವು ಎಂಟರ್ ಮಾಡಬೇಕಾಗತ್ತೆ. ಈ OTP ಅನ್ನ ಎಂಟರ್ ಮಾಡಿದ ನಂತರ ನಾವು ಪೇಮೆಂಟ್ ಅನ್ನ ಮಾಡಬೇಕಾಗತ್ತೆ. ಈಗ ಇಲ್ಲಿ OTP ಅನ್ನ ಎಂಟರ್ ಮಾಡ್ತೇನೆ. ನೋಡಿ, ಇಲ್ಲಿ OTP enter ಮಾಡಲಾಗಿದೆ. OTP ಅನ್ನ ಎಂಟರ್ ಮಾಡಿದ ನಂತರ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಅಪ್ಲಿಕೇಶನ್ ನಂಬರ್ ಬಂದ ನಂತರ ಈ ಅಪ್ಲಿಕೇಶನ್ ನಂಬರ್ ಅನ್ನ ನಾವು ನೋಟ್ ಮಾಡಿ ಇಟ್ಕೋಬೇಕು. ಅಪ್ಲಿಕೇಶನ್ ನಂಬರ್ ಅನ್ನ ನೋಟ್ ಮಾಡಿಕೊಂಡ ನಂತರ ಮೇಕ್ ಪೇಮೆಂಟ್ಗೆ ಹೋಗಿ. ಮೇಕ್ ಪೇಮೆಂಟ್ಗೆ ಹೋದಾಗ ಇಲ್ಲಿ ಕ್ಯಾಶ್ ಪೇಮೆಂಟ್ ಅಥವಾ ಆನ್ಲೈನ್ ಪೇಮೆಂಟ್ ಅನ್ನ ಕೇಳುತ್ತೆ. ಕ್ಯಾಶ್ ಪೇಮೆಂಟ್ ಚಲಾನ್ ಅನ್ನ ಕ್ಲಿಕ್ ಮಾಡಿದಾಗ ಚಲಾನ್ ಬರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಬ್ಯಾಂಕ್ನಲ್ಲಿ ಹೋಗಿ ಚಲಾನ್ ಕಟ್ಟಬೇಕಾಗತ್ತೆ. ಅದೇ ನೀವು ಆನ್ಲೈನ್ ಪೇಮೆಂಟ್ ಅನ್ನ ಕ್ಲಿಕ್ ಮಾಡಿದಾಗ ಆನ್ಲೈನ್ ಪೇಮೆಂಟ್ ಬ್ಯಾಂಕ್ ಹೆಸರನ್ನ ಕೇಳುತ್ತೆ. ಇಲ್ಲಿ ಕರ್ನಾಟಕ ಒನ್ ಮುಖಾಂತರ ಸಬ್ಮಿಟ್ ಅನ್ನ ಕೊಡಿ. ಸಬ್ಮಿಟ್ ಕೊಟ್ಟರ ನಂತರ ಈ ರೀತಿಯಾಗಿ ಒಂದು ಫಾರಂ ಬರುತ್ತೆ. ಆ ಫಾರಂ ಅನ್ನ ನೋಡಿ ಪೇ ನೌವನ್ನ ಕ್ಲಿಕ್ ಮಾಡಿ. ಪೇ ನೌವನ್ನ ಕ್ಲಿಕ್ ಮಾಡಿದ ನಂತರ ಈ ರೀತಿ ಬರುತ್ತೆ. ಇಲ್ಲಿ ನೀವು ಪೇಟಿಎಂ ಮುಖಾಂತರ ಪೇ ಮಾಡಬಹುದಾಗಿರುತ್ತೆ ಅಥವಾ ನೀವು ಬ್ಯಾಂಕ್ ಕಾರ್ಡ್ ಮುಖಾಂತರ ಪೇ ಮಾಡಬಹುದಾಗಿರುತ್ತೆ. ಕಂಟಿನ್ಯೂ ಪೇಮೆಂಟ್ಗೆ ಕೊಟ್ಟಾಗ ಅದು ಪೇಮೆಂಟ್ ಕಂಟಿನ್ಯೂ ಆಗುತ್ತೆ. ಪೇಮೆಂಟ್ ಅನ್ನ ನೀವು ಮಾಡಬಹುದಾಗಿರುತ್ತೆ. ಅಥವಾ ನೀವು ಕ್ಯಾಶ್ ಅನ್ನ ಸೆಲೆಕ್ಟ್ ಮಾಡಿದಾಗ ಚಲನ್ ಬರುತ್ತೆ, ಚಲನ್ ಅನ್ನು ತಗೊಂಡೋಗಿ ಬ್ಯಾಂಕ್ನಲ್ಲಿ ಪೇ ಮಾಡಬೇಕಾಗತ್ತೆ. ನಂತರ ಈ ಸ್ಕ್ಯಾನ್ಡ್ ಕಾಪಿ ನಿಮ್ಮ ಒಂದು ಇಮೇಲ್ ID ಮುಖಾಂತರ ಕಳಿಸಲಾಗತ್ತೆ.